Hi friends, welcome back to my channel. ಇವತ್ತು ಒಂದೊಳ್ಳೆ ಹೇರ್ ಪ್ಯಾಕ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋದು ಹಾಫ್ ಕಪ್ ಮೊಸರು. ಮೊಸರು ಮನೇಲಿರೋದಾದರೂ ತೊಗೊಳ್ಳಿ, ಇಲ್ಲ ಪ್ಯಾಕೆಟ್ ಮೊಸರಾದರೂ ತೊಗೊಳ್ಳಿ, ಪರವಾಗಿಲ್ಲ. ಅದಕ್ಕೆ ಅರ್ಧ ನಿಂಬೆಹಣ್ಣು ತೊಗೊಂಡಿದ್ದೀನಿ, 2 ವಿಟಮಿನ್ ಇ ಕ್ಯಾಪ್ಸುಲ್ಸ್ ತೊಗೊಂಡಿದ್ದೀನಿ. ಮತ್ತು ಇದಕ್ಕೆ 1 ಸ್ಪೂನ್ ಕೊಬ್ಬರಿ ಎಣ್ಣೆ ತೊಗೊಳ್ತಾ ಇದ್ದೀನಿ. ಕೊಬ್ಬರಿ ಎಣ್ಣೆ ನಿಮ್ಮ ಹತ್ರ ಯಾವುದಿರುತ್ತೋ ಅದೇ ತೊಗೊಳ್ಳಿ, ಪರವಾಗಿಲ್ಲ. ಮತ್ತು ಅರ್ಧ ಸ್ಪೂನಷ್ಟು ಹನಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಡಾಬರ್ ಹನಿ ತೊಗೊಂಡಿದ್ದೀನಿ. ಎಲ್ಲ ಒಂದು ಬೌಲ್ಗೆ ಹಾಕ್ಕೊಂಡಾದಮೇಲೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದೊಂದು ಪ್ಯಾಕ್ ಥರ ರೆಡಿ ಆಗುತ್ತೆ. ನಾನು ನೈಟೇ ಹೇರ್ ಆಯಿಲಿಂಗ್ ಮಾಡ್ಕೊಂಡಿದ್ದೀನಿ. ನಾನು ಈ ಪ್ಯಾಕ್ನ ಯಾವಾಗಲೂ ಹೇರ್ ಆಯಿಲಿಂಗ್ ಆದಮೇಲೆ ಹಚ್ತೀನಿ. ವಿತೌಟ್ ಹೇರ್ ಆಯಿಲಿಂಗ್ ನಾನು ಯಾವತ್ತೂ ಟ್ರೈ ಮಾಡಿಲ್ಲ. ನನಗೆ ಆಯಿಲ್ ಮಾಡ್ಕೊಂಡ್ಮೇಲೆ ಇದನ್ನು ಹಚ್ಕೊಂಡು ಅಭ್ಯಾಸ ಇದೆ. ಸೊ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಈ ಪ್ಯಾಕ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ಪ್ಯಾಕಲ್ಲಿ ನಾವು ಯೂಸ್ ಮಾಡಿರೋದೆಲ್ಲ ಮನೇಲಿ ಸಿಗುವಂಥದ್ದೇ, ಯಾವುದು ಕೆಮಿಕಲ್ ಪ್ರಾಡಕ್ಟ್ಸ್ ಏನಲ್ಲ, ಹೊರಗಡೆಯಿಂದ ತರುವಂಥದ್ದು ಅಲ್ಲ, ಎಲ್ಲರ ಮನೇಲೂ ಅವೈಲೇಬಲ್ ಇರುತ್ತೆ. ಮೊಸರು ನಮ್ಮ ಹೇರ್ನ ಸ್ಮೂತಾಗಿ ಮಾಯ್ಶ್ಚರೈಸಾಗಿ ಇಡೋದಕ್ಕೆ ಟ್ರೈ ಮಾಡುತ್ತೆ. ಮತ್ತು ವಿಟಮಿನ್ ಇ ಕ್ಯಾಪ್ಸೂಲ್ ಸ್ಕಿನ್ಗಾಗಲಿ ಹೇರ್ಗಾಗಲಿ ತುಂಬಾ ಒಳ್ಳೆ ಫುಡ್ ಅಂತಲೇ ಹೇಳ್ಬೋದು. ಮತ್ತು ಹನಿನೂ ಅಷ್ಟೇ, ನಮ್ಮ ಹೇರ್ನ ತುಂಬ ಸಾಫ್ಟ್ ಆ್ಯಂಡ್ ಸಿಲ್ಕಿ ಆಗಿರೋದಕ್ಕೆ ಟ್ರೈ ಮಾಡುತ್ತೆ. ಮತ್ತು ಲೆಮನ್ ನಮ್ಮ ಸ್ಕ್ಯಾಲ್ಪಲ್ಲಿ ಯಾವುದೇ ಥರ ಅಲರ್ಜಿ ಏನಾದರೂ ಇದ್ದರೆ, ಡ್ಯಾಂಡ್ರಫ್ ಇದ್ದರೆ, ಸ್ಕ್ಯಾಲ್ಪ್ಗೆ ಸಂಬಂಧಪಟ್ಟಿರೋ ಯಾವುದೇ ಥರ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ಅದನ್ನೆಲ್ಲನೂ ದೂರ ಮಾಡುತ್ತೆ. ಇದಕ್ಕೆ ಕೊಬ್ಬರಿ ಎಣ್ಣೆ ಯಾಕೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಅಂತಂದರೆ, ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆ ಆ್ಯಡ್ ಮಾಡೋದ್ರಿಂದ ಈ ಪ್ಯಾಕ್ ಫುಲ್ ಕಂಪ್ಲೀಟ್ ಆಗುತ್ತೆ. ಆ ಪ್ಯಾಕ್ನ ನಾವು ಹೇರ್ಗೆ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನಮ್ಮ ಹೇರ್ ತುಂಬ ಸಾಫ್ಟಾಗಿ, ಸಿಲ್ಕಿಯಾಗಿ, ಶೈನಿಯಾಗಿರುತ್ತೆ. ಈ ಪ್ಯಾಕ್ನ ನೀವು ಸ್ಕ್ಯಾಲ್ಪಿಂದ ಹಿಡಿದು ತುದಿ ಹೇರ್ವರೆಗೂ ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ಅಪ್ಲೈ ಮಾಡಿಕೊಂಡು ಅರ್ಧ ಗಂಟೆ ಬಿಟ್ಬಿಟ್ಟು ಆಮೇಲೆ ಹೇರ್ ವಾಶ್ ಮಾಡ್ಕೊಳ್ಳಿ. ಹೇರ್ ವಾಶ್ ಮಾಡಬೇಕಾದ್ರೆ ತುಂಬ ಬಿಸಿ ಇರೋ ನೀರು ತೊಗೋಬೇಡಿ, ಉಗುರು ಬೆಚ್ಚಗಿರೋ ನೀರಲ್ಲಿ ಸ್ನಾನ ಮಾಡಿದ್ರೆ ಸಾಕು. ಯಾವ ಶ್ಯಾಂಪು ಬೇಕಾದರೂ ತೊಗೊಳ್ಳಿ, ಬಟ್ ಅದಕ್ಕೆ ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡು ತಲೆಗೆ ಸ್ನಾನ ಮಾಡ್ಕೊಳ್ಳಿ. ನಾನು ಹೇರ್ ವಾಶ್ ಮಾಡ್ಕೊಂಡಾದಮೇಲೆ DIY home made ಕ್ರೀಮ್ನ ಹೇರ್ಗೆ ಅಪ್ಲೈ ಮಾಡ್ತಾಯಿದ್ದೀನಿ. ಈ ಕ್ರೀಮ್ ಬಗ್ಗೆ ನಿಮಗೆ ನಾನು ಡೀಟೇಲಾಗಿ ಒಂದು ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋನ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ಹಾಗೆ ವಿಡಿಯೋ ಎಂಡಲ್ಲೂ ಹಾಕ್ತೀನಿ, ಒಂದು ಸರ್ತಿ ಚೆಕ್ ಮಾಡ್ಕೊಳ್ಳಿ. ಈ DIY ಕ್ರೀಮ್ನ ನಾವು ಫೇಸ್ಗೂ ಅಪ್ಲೈ ಮಾಡ್ಬೋದು, ನೈಟ್ ಕ್ರೀಮಾಗಿ ಹೇರ್ಗೂ ಅಪ್ಲೈ ಮಾಡ್ಬೋದು. ಹೇರ್ಗೆ ಯಾವಾಗ ಬೇಕಾದರೂ ಅಪ್ಲೈ ಮಾಡ್ಕೊಳ್ಳಿ. ನೀವು ಸ್ನಾನ ಮಾಡಿದ್ಮೇಲೆ ಫ್ರಿಝಿ ಹೇರ್ ಅಂತ ಏನಾದರೂ ಅನಿಸಿದ್ರೆ, ನನಗೆ ಸಾಫ್ಟಾಗೇ ಇತ್ತು, ಇನ್ನೊಂದು ಸ್ವಲ್ಪ ಮಾಯ್ಶ್ಚರೈಸಾಗಿರಲಿ, ಬಿಸಿಲು ಸ್ಟಾರ್ಟ್ ಆಯ್ತಲ್ವ ಅನ್ನೋದಕ್ಕೋಸ್ಕರ ಅಪ್ಲೈ ಮಾಡ್ತಾಯಿದ್ದೀನಿ. ನೀಟಾಗಿ ಸ್ಕ್ಯಾಲ್ಪಿಂದ ಹಿಡಿದು ಕೊನೆ ತುದಿ ಕೂದಲುವರೆಗೂ ಹಚ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಇದು ಯಾವುದೇ ಥರ ಕೆಮಿಕಲ್ ಏನಲ್ಲ, ನಾವು ಮನೇಲೇ ಮಾಡ್ಕೊಂಡಿರೋ ಹೋಮ್ ಮೇಡ್ ಕ್ರೀಮ್ ಇದು.
ಈ ಹೇರ್ ಪ್ಯಾಕ್ನ ವೀಕ್ಲಿ ಒನ್ಸ್ ಟ್ರೈ ಮಾಡಿ. ಫಸ್ಟ್ ಟೈಮ್ ನೀವು ಹಚ್ಚಿದಾಗ್ಲೇ ನಿಮಗೆ ಡಿಫ್ರೆನ್ಸ್ ಗೊತ್ತಾಗ್ಬಿಡುತ್ತೆ, ಮೊದಲಿದ್ದಿದ್ದು ಹೇರ್ಗೂ ಇದು ಅಪ್ಲೈ ಮಾಡಿದ್ಮೇಲೆ ಇರೋ ಹೇರ್ಗೂ ಎಷ್ಟು ಡಿಫ್ರೆನ್ಸ್ ಇದೆ ಅಂತ ಹೇಳಿ. ನಾವು ಮನೇಲಿ ಸಿಗುವಂಥ ಸಣ್ಣ ಪುಟ್ಟ ಪ್ರಾಡಕ್ಟ್ಸಿಂದನೇ ಫೇಸ್ಗಾಗಿರ್ಬೋದು, ಹೇರ್ಗಾಗಿರ್ಬೋದು ಒಳ್ಳೆ ಆರೈಕೆ ಮಾಡ್ಕೋಬೋದು. ಪಾರ್ಲರ್ಗೆಲ್ಲ ಹೋಗಿ ತುಂಬ ದುಡ್ಡು ಖರ್ಚು ಮಾಡೋ ಅವಶ್ಯಕತೆ ಏನಿರಲ್ಲ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ನನ್ನ ವಿಡಿಯೋನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆವಾಗ ನಾನು ಹಾಕೋ ಪ್ರತಿಯೊಂದು ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್.